ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ಕಾರ್ತೀಕ್. ಭಾರತ ಪಾಕಿಸ್ತಾನ್ ಮಧ್ಯೆ ಯುದ್ಧ ಆಗೇ ಬಿಡ್ತು ಅಂದುಕೊಂಡಿದ್ದವರಿಗೆ ಭಾರತ ಕೊಟ್ಟಿರೋ ಉತ್ತರ operation sindoor. ಆಶ್ಚರ್ಯ ಆಗಬಹುದು, ಈ ಆಪರೇಷನ್ ಅಂತೂ ಭಾರತ ಇಷ್ಟು ಈಸಿಯಾಗಿ ಗೆದ್ದು ಬಿಡ್ತಾ ಅಂತ. ಅದನ್ನ ಗೆಲ್ಲೋದಕ್ಕೆ ಭಾರತ ಕೇವಲ ಯುದ್ಧವನ್ನಷ್ಟೇ ಮಾಡಿಲ್ಲ, ಯುದ್ಧದ ತಂತ್ರವನ್ನ ಮಾಡ್ತು, ರಾಜತಂತ್ರವನ್ನು ಮಾಡ್ತು. ಅದೇ ಈ ಹೊತ್ತಿನ ವಿಶೇಷ ಮೋದಿ ಯುದ್ಧ ತಂತ್ರ. ಯುದ್ಧವನ್ನ ಗೆಲ್ಲಿಸೋದು ಕೇವಲ ಬಾಹುಬಲ ಅಲ್ಲ, ಅದಕ್ಕೆ ಬುದ್ಧಿಬಲವೂ ಬೇಕು. ಅದು ಆಗ್ಬೇಕು ಅಂದ್ರೆ ತಂತ್ರಗಾರಿಕೆನೂ ಇರಬೇಕು. ಆ ತಂತ್ರಗಾರಿಕೆಯಲ್ಲಿ ಮೋದಿ ಮಾಡಿದ್ದಿದೆಯಲ್ಲ, ಅದರಲ್ಲಿ ಚಾಣಕ್ಯನ ತಂತ್ರವೂ ಇತ್ತು, ಶ್ರೀಕೃಷ್ಣನ ಮಂತ್ರವೂ ಇತ್ತು. ಅಫ್ಕೋರ್ಸ್ ಈ ತಂತ್ರದಲ್ಲಿ ಮೋದಿ ಏಕಾಂಗಿಯಲ್ಲ, 140 ಕೋಟಿ ಭಾರತೀಯರ ಒಗ್ಗಟ್ಟಿನ ಜೊತೆಯಲ್ಲಿ ಒಂದು ಅದ್ಭುತ ಟೀಮ್ ಕೂಡ ಇತ್ತು.
May 7, 2025 operation Sindoor. February 26, 2019 operation Bandar. September 28, 2016 Uri attack. ಚಾಣಕ್ಯ ತಂತ್ರ, ಶ್ರೀಕೃಷ್ಣ ಮಂತ್ರ, ಮುಗಿದಿಲ್ಲ ಸಿಂಧೂರ ಸಮರ. ಮೋಸ ಕುತಂತ್ರವಲ್ಲ, ಹರ ಹರ ಮಹಾದೇವ ಯುದ್ಧ. 10, 9, 15 ನಂಬರ್ಗಳಲ್ಲೇ ಪಾಕ್ಗೆ ಗೋರಿ ಕಟ್ಟಿದ ಮೋದಿ. ಹೌದು, ಪ್ರತಿಯೊಂದು ಯುದ್ಧ ತಂತ್ರವೇ. ಯುದ್ಧ ಎಂದರೆ ಎದೆಗೆ ಎದೆ ಕೊಟ್ಟು ಹೊಡೆದಾಡ್ತೀವಿ ಅಂತ ಎದುರಾಳಿಯ ಶಕ್ತಿ, ಯುಕ್ತಿ, ತಂತ್ರಗಳನ್ನ ತಿಳಿಯದೆ ಹೋಗಿ ನುಗ್ಗೋದಲ್ಲ. ಶತ್ರುವಿನ ತಾಕತ್ತು, ವೀಕ್ನೆಸ್ ಎಲ್ಲವನ್ನೂ ತಿಳ್ಕೋಬೇಕು. ಅಂಥದ್ದೇ ಯುದ್ಧ ತಂತ್ರ ಫಾಲೋ ಮಾಡಿ ಭಾರತವನ್ನ ಗೆಲ್ಲಿಸಿದ್ದು ಪ್ರಧಾನಿ Narendra Modi. NSA chief Ajit Doval, chief of defence staff Anil Chauhan, Modi plan. Right indicator, left diversion, Modi plan. ಮಹಾಭಾರತದಲ್ಲಿ ಅಭಿಮನ್ಯು ಸಂಹಾರಕ್ಕೆ ದ್ರೋಣ ತಂತ್ರ.
ನಿಮಗೆ ಮಹಾಭಾರತ ಗೊತ್ತು, ಕುರುಕ್ಷೇತ್ರವೂ ಗೊತ್ತು. ಅಭಿಮನ್ಯುವನ್ನ ಸಂಹಾರ ಮಾಡೋಕೆ ದ್ರೋಣ ಬಳಸಿದ ತಂತ್ರ ಚಕ್ರವ್ಯೂಹ. ಪಾಂಡವರ ಕಡೆ ಚಕ್ರವ್ಯೂಹ ಭೇದಿಸೋ ತಂತ್ರ ಗೊತ್ತಿದ್ದದ್ದು ಶ್ರೀಕೃಷ್ಣ ಮತ್ತು ಅರ್ಜುನರಿಗೆ ಮಾತ್ರ. ಅವರನ್ನ ಬೇರೆ ಕಡೆ ಯುದ್ಧ ಮಾಡುವಂತೆ ಮಾಡಿ ಅಭಿಮನ್ಯುಗೆ ಚಕ್ರವ್ಯೂಹ ರಚಿಸಿ ಕೊಲ್ಲಿಸ್ತಾರೆ ದ್ರೋಣಾಚಾರ್ಯ. ತೀರಾ ಅಂತ ಮೋಸ ಅಲ್ಲದೆ ಹೋದ್ರೂ ಮೋದಿ ಬಳಸಿದ್ದು ಅದೇ ಸೂತ್ರವನ್ನ. ಮೋದಿ ಯುದ್ಧ ತಂತ್ರ 1, ಮಧ್ಯರಾತ್ರಿ ದಾಳಿಗೂ ಖಾಸಗಿ ಕಾರ್ಯಕ್ರಮ. ಹೌದು, ಪಾಕ್ ದಿಕ್ಕು ತಪ್ಪಿ ಮೈ ಮರೆತಿದ್ದೇ ಅಲ್ಲೇ. ಎಬಿಪಿ ನ್ಯೂಸ್ ಶೃಂಗಸಭೆಯಲ್ಲಿ ಕಾಮಾಗೆ ಭಾಗವಹಿಸಿದ್ದ ಪ್ರಧಾನಿ ಮೋದಿ ಅಲ್ಲಿ ಭಯೋತ್ಪಾದನೆ ವಿರುದ್ಧ ಗುಡುಗಿದ್ದರು. ಸಿಂಧೂ ನದಿ ಭಾರತದ್ದು, ಭಾರತದಲ್ಲೇ ಉಳಿಯಲಿದೆ ಅಂತ ಘೋಷಿಸಿದ್ದರು ಮೋದಿ. ಮೋದಿಯ ಮಾತು ವರ್ತನೆ ನೋಡಿದವರಾರಿಗೂ ಮೋದಿ ಮಧ್ಯರಾತ್ರಿಯೇ ಯುದ್ಧ ಸಿದ್ಧತೆಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಎಂಬ ಅನುಮಾನವೂ ಬರೋದಕ್ಕೆ ಸಾಧ್ಯವೇ ಇರಲಿಲ್ಲ. ಮೋದಿ ಯುದ್ಧ ತಂತ್ರ 2, ಮೇ 7ಕ್ಕೆ ದೇಶಾದ್ಯಂತ ಮಾಕ್ ಡ್ರಿಲ್ ಫಿಕ್ಸ್. ಇದು ಇನ್ನೊಂದು ಸ್ಟ್ರಾಟರ್ಜಿ. ಮೇ 7ಕ್ಕೆ ದೇಶಾದ್ಯಂತ ಮಾಕ್ ಡ್ರಿಲ್ ಘೋಷಣೆ ಮಾಡಿದಾಗ ಮಾಕ್ ಡ್ರಿಲ್ ಮಾಡೋದಕ್ಕೆ ಮುನ್ನ ಇಂಥದ್ದೊಂದು ಆಪರೇಷನ್ ನಡೆಯುತ್ತೆ ಅನ್ನೋದರ ಕಲ್ಪನೆಯೂ ಇರಲಿಲ್ಲ. ಪಾಕಿಸ್ತಾನ ಆರ್ಮಿಯಲ್ಲಿ ಸೈನಿಕರಿದ್ದರೆ ಏನಾದರೂ ಆಗ್ತಾ ಇತ್ತೇನೋ, ಆದರೆ ಅಲ್ಲಿ ಇರೋದು ಉಗ್ರಗಾಮಿಗಳು. ಅವರಿಗೆ ಇದೊಂದು ಯುದ್ಧ ತಂತ್ರ ಅನ್ನೋದು ಅರ್ಥ ಆಗೋಷ್ಟರಲ್ಲಿ ಇಂಡಿಯನ್ ಆರ್ಮಿ ತನ್ನ ಕೆಲಸ ಮುಗಿಸಿ ವಾಪಸ್ ಬಂದಾಗಿತ್ತು. ವೀಕ್ಷಕರೇ, ಯುದ್ಧ ಅಂದ್ರೇನೆ ಹಾಗೆ. ಇಲ್ಲದೆ ಇದ್ರೆ ಪಾಕಿಸ್ತಾನದ ಒಳಗೆ 100 ಕಿಲೋಮೀಟರ್ ಒಳಗೆ ನುಗ್ಗಿ ಉಗ್ರರ ಮದರಸಾಗಳನ್ನ, ಟ್ರೈನಿಂಗ್ ಕ್ಯಾಂಪ್ಗಳನ್ನೆಲ್ಲ ಹೊಡೆಯೋಕೆ ಆಗ್ತಾ ಇರಲಿಲ್ಲ. ಪಹಲ್ಗಾಮ್ ಉಗ್ರರಿದ್ದ ಸವಾಯಿ ನಾಲಾ ಕ್ಯಾಂಪ್ ಉಡಿಸ್. ನೀನು ಹಿಂದೂನಾ ಮುಸ್ಲಿಮಾ ಅಂತ ಕೇಳಿ ಕೇಳಿ ಪ್ಯಾಂಟಿನ ಒಳಗೆ ಧರ್ಮ ಹುಡುಕಿದ್ದ ಪಹಲ್ಗಾಮ್ ಹತ್ಯಾಕಾಂಡದ ಪಾತಕಿಗಳನ್ನ ಕಳಿಸಿದ್ದ ಕ್ಯಾಂಪ್ ಇದೆ. ಈ ಕ್ಯಾಂಪ್ LOCಯಿಂದ 30 ಕಿಲೋಮೀಟರ್ ದೂರದಲ್ಲಿತ್ತು, ಅಂದ್ರೆ POKಯಲ್ಲಿತ್ತು. ಎಸ್ಕೇಪ್ ಪಾಠ ಕಲಿಸೋ ಸೈಯದ್ನ ಬಿಲಾಲ್ ಕ್ಯಾಂಪ್ ಧ್ವಂಸ. ಇದು ಮುಜಾಫರ್ಬಾದ್ನಲ್ಲಿರೋ ಕ್ಯಾಂಪ್. ಜೈಷ್ ಎ ಮೊಹಮ್ಮದ್ ಉಗ್ರರಿಗೆ ಮುಖ್ಯವಾಗಿ ಕಾಡಿನಿಂದ ತಪ್ಪಿಸಿಕೊಳ್ಳೋದು ಹೇಗೆ ಅನ್ನೋದನ್ನ ಹೇಳ್ಕೊಡೋದೇ ಈ ಕ್ಯಾಂಪಿನಲ್ಲಿ.
ಗುಲ್ಪುರ್ ಕ್ಯಾಂಪ್, ಕೋಟ್ಲಿಯಲ್ಲಿ ಹಳೆ ಲೆಕ್ಕ ಚುಕ್ತ. ಈ ಕ್ಯಾಂಪುಗಳು ಕೂಡ ಇರೋದು LOCಯಿಂದ 30 ಕಿಲೋಮೀಟರ್ ದೂರದಲ್ಲಿ. ಇಲ್ಲೂ ಲಷ್ಕರ್ ಎ ತೊಯ್ಬಾ ಉಗ್ರರ ಬೇಸ್ ಕ್ಯಾಂಪ್ ಇದೆ. ಇಲ್ಲಿ ಬಂದ ಕಿರಿಯ ವಯಸ್ಸಿನ ಉಗ್ರರಿಗೆ ಧರ್ಮದ ವಿಷ ತುಂಬಿ ಉಗ್ರರನ್ನಾಗಿಸೋ ಕೆಲಸ ಮಾಡಲಾಗುತ್ತೆ. ಬರ್ನಾಲ್ ಕ್ಯಾಂಪ್, ಭಿಂಬರ್, ಸರ್ಜಲ್ ಕ್ಯಾಂಪ್, ಸಿಯಾಲ್ಕೋಟ್ ಇಲ್ಲೂ ಅಷ್ಟೇ ಉಗ್ರರಿಗೆ ಟ್ರೈನಿಂಗ್ ಕೊಡೋದೇ ಈ ಕ್ಯಾಂಪ್ಗಳ ಕೆಲಸ. ಸಿಂಧೂರ ಅಳಿಸಿದವರಿಗೆ ಸಿಂಧೂರವೇ ಉತ್ತರ. ಶಕ್ತಿಶಾಲಿ ಮಹಿಳೆಯರ ಮೂಲಕ ಉತ್ತರ.
operation sindoor 22 अप्रैल को पहलगाम में हुए विभत्स आतंकवादी हमले के शिकार मासूम नागरिकों व उनके परिवारों को न्याय देने के लिए लॉन्च किया गया था। इस कार्रवाई में 9 टेररिस्ट कैंप्स को।
ಈ ಇಬ್ಬರು ಮಹಿಳಾ ಅಧಿಕಾರಿಗಳೇ ಸಾಹಸದಲ್ಲಿ ಯಾರಿಗೇನೂ ಕಡಿಮೆ ಇಲ್ಲ. ಹೆಣ್ಣು ಮಕ್ಕಳ ಕುಂಕುಮ ಅಳಿಸಿದ ಉಗ್ರರ ಮಾಹಿತಿಯನ್ನ ಭಾರತ ಜಗತ್ತಿಗೆ ಕೊಟ್ಟಿದ್ದು ಶಕ್ತಿಶಾಲಿ ಮಹಿಳೆಯರ ಮೂಲಕ. ವೀಕ್ಷಕರೇ, ಇದು ಒಂದು ಯುದ್ಧ ತಂತ್ರ. ಈ ಯುದ್ಧ ತಂತ್ರದಲ್ಲಿ ಉಗ್ರರನ್ನ ಹುಡುಕಿ ಹುಡುಕಿ ಕೊಲ್ಲೋದು ಸುಲಭ ಅಲ್ಲ. ಹಿಜ್ಬುಲ್ ಉಗ್ರರ ಅತಿ ದೊಡ್ಡ ಕ್ಯಾಂಪ್ ಸಮಾಧಿ. ಸಿಯಾಲ್ಕೋಟ್ ಪ್ರದೇಶದಲ್ಲಿರೋ ಮೆಹಮೂನಾ ಜಾಯಾ ಕ್ಯಾಂಪ್ ಅಂತಾರಾಷ್ಟ್ರೀಯ ಗಡಿಯಿಂದ 12 ಕಿಲೋಮೀಟರ್ ದೂರದಲ್ಲೇ ಇದೆ. ಇಲ್ಲಿ ರ್ಯಾಂಕ್ ಪಡೆದ ಉಗ್ರರನ್ನ ಮಾತ್ರವೇ ಕರೆಸಿಕೊಂಡು ಅವರಿಗೆ ಟ್ರೈನಿಂಗ್ ಕೊಟ್ಟು ಕಳಿಸ್ತಾರೆ. ಅಬ್ಬಾಸ್ ಕ್ಯಾಂಪ್, ಕೋಟ್ಲಿ ಕ್ಯಾಂಪ್ ಇದರ ಪಕ್ಕದಲ್ಲೇ ಇವೆ. ಕಸಬ್ ಹೆಡ್ಲಿ ಅಂತಹವರು ಬಂದಿದ್ದ ಟೆರರಿಸಂ ಸ್ಕೂಲ್. ಮುರಿಡ್ಕೆ ಪ್ರದೇಶದ ಮರ್ಕಜ್ ತೈಬಾ ಕ್ಯಾಂಪ್ ಬಾರ್ಡರ್ ಇಂದ 25 ಕಿಲೋಮೀಟರ್ ದೂರದಲ್ಲಿದೆ. ಮುಂಬೈ ಅಟ್ಯಾಕ್ ಮಾಡಿದ್ದ ಅಜ್ಮಲ್ ಕಸಬ್ ಗ್ಯಾಂಗ್ ಅವರಿಗೆಲ್ಲ ಲೊಕೇಶನ್ ಡೀಟೇಲ್ಸ್ ಕೊಟ್ಟಿದ್ದ ಡೇವಿಡ್ ಹೆಡ್ಲಿ ಅವರೆಲ್ಲ ಬಂದು ಹೋಗಿದ್ದು ಇದೇ ಕ್ಯಾಂಪಿನಲ್ಲಿ. ಜೈಷ್ ಉಗ್ರರ central office Markaz Subhanallah camp. Markaz Subhanallah camp ಅಂತ ಒಂದು ಟೆರರಿಸಂ ಸ್ಕೂಲ್ ಇದೆ. ಬಹುವಾಲ್ಪುರ ಅನ್ನೋ ಈ ಪ್ರದೇಶ ಗಡಿಯಿಂದ 100 ಕಿಲೋಮೀಟರ್ ದೂರದಲ್ಲಿದೆ. ಇಂತಹ ಕ್ಯಾಂಪ್ಗಳನ್ನೆಲ್ಲ ಹುಡುಕಿ ಹುಡುಕಿ ಹೊಡೆಯಲಾಗಿದೆ.
ಈಗಲೂ ಅಷ್ಟೇ, ಮೋದಿ ಆಪರೇಷನ್ ಸಿಂಧೂರದ ಬಗ್ಗೆ ಒಂದೇ ಒಂದು ಮಾತನಾಡಿಲ್ಲ. ಮಾತನಾಡ್ತಾರೆ ಅಂದುಕೊಂಡವರಿಗೆಲ್ಲ ಬಾಹ್ಯಾಕಾಶದಲ್ಲಿ ಮಾಡಿರೋ ಸಾಧನೆಗಳ ಬಗ್ಗೆ ಮಾತನಾಡಿ ಸೈಡಿಗೆ ಹೋದ್ರು. ಎಸ್, ಇಂಥದ್ದೇ ತಂತ್ರವನ್ನ Modi surgical strike, air strike, operation Bandar and operation ಸಿಂಧೂರದಲ್ಲೂ ಬಳಸಿದ್ರು. ಏನದು ಟೆಕ್ನಿಕ್, ಏನದು ತಂತ್ರ?
ಯುದ್ಧ ಅಂದ್ರೆ ಕೇವಲ ಗಡಿಯಲ್ಲಿನ ಯುದ್ಧವಲ್ಲ. ಇದೇ ಟೆಕ್ನಿಕ್ ಅನ್ನ ಮೋದಿ ಈ ಹಿಂದಿನ ದಾಳಿಗಳಲ್ಲೂ ಬಳಸಿದ್ರು. ಫೆಬ್ರವರಿ 26, 2019 ಆಪರೇಷನ್ ಬಂದರ್. 2019ರ ಫೆಬ್ರವರಿ 14ರ ದಿನವನ್ನ ಭಾರತೀಯರು ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಕಾಶ್ಮೀರಿಗಳಿಗೆ ಭದ್ರತೆ ಕೊಡೋದಕ್ಕೆ ಅಂತ ಹೋಗುತ್ತಿದ್ದ ಸೈನಿಕರಿದ್ದ ವಾಹನವನ್ನೇ ಬಾಂಬಿಟ್ಟು ಉಡಾಯಿಸಿದ್ದರು ಉಗ್ರರು. ಆಗಲೂ ಒಂದು ಏರ್ ಸ್ಟ್ರೈಕ್ ಆಗಿತ್ತು. ಪುಲ್ವಾಮಾ ಹತ್ಯಾಕಾಂಡಕ್ಕೆ ಪ್ರತೀಕಾರ. ಆಪರೇಷನ್ ಬಂದರ್ನಲ್ಲೂ ಮೋದಿ ಯುದ್ಧ ತಂತ್ರ. ಫೆಬ್ರವರಿ 25ರಂದು ಕಾಮ್ ಆಗಿದ್ದರು ಮೋದಿ. 2019ರಂದು ಫೆಬ್ರವರಿ 25ನೇ ತಾರೀಕು ಮೋದಿ ದೆಹಲಿಯಲ್ಲೊಂದು ಕಾರ್ಯಕ್ರಮದಲ್ಲಿದ್ದರು. ರಾಷ್ಟ್ರೀಯ ಯುದ್ಧ ಸ್ಮಾರಕವನ್ನ ಉದ್ಘಾಟನೆ ಮಾಡಿದ್ದ ಮೋದಿ ಸೈನಿಕರ ಧೈರ್ಯ, ಶೌರ್ಯ, ತ್ಯಾಗದ ಬಗ್ಗೆ ಮಾತನಾಡಿದ್ರು. ಆದರೆ ಅಷ್ಟೊತ್ತಿಗಾಗಲೇ ಪಾಕಿಸ್ತಾನದ ಖೈಬರ್ ಪಖ್ತೂನ್ನಲ್ಲಿರೋ ಬಾಲಾಕೋಟ್ ಉಗ್ರ ನೆಲೆಗಳ ಮೇಲೆ ದಾಳಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದರು. ಆ ಏರ್ ಸ್ಟ್ರೈಕ್ ವಿಚಾರದಲ್ಲೂ ಅಷ್ಟೇ ಮೋದಿಯ ಬಾಡಿ ಲ್ಯಾಂಗ್ವೇಜ್, ವರ್ತನೆ ನೋಡಿದ್ದವರಿಗೆ ಸಣ್ಣ ಡೌಟ್ ಕೂಡ ಬಂದಿರಲಿಲ್ಲ. ಅದೇ ರಾತ್ರಿ 9 ಗಂಟೆ ಹೊತ್ತಿಗೆಲ್ಲ ಯುದ್ಧ ವಿಮಾನಗಳು ಬಾಲಾಕೋಟ್ ರೀಚ್ ಆಗಿ ಜೈಷ್ ಉಗ್ರರ ನೆಲೆಗಳನ್ನ ಧ್ವಂಸ ಮಾಡಿ ವಾಪಸ್ ಬಂದಿದ್ದವು. ಯುದ್ಧ ತಂತ್ರ ಗೆಲ್ಲೋದೇ ಅಲ್ಲಿ. ಉರಿ ಅಟ್ಯಾಕ್ ವೇಳೆಯಲ್ಲೂ ಅದೇ ತಂತ್ರ. ಸೆಪ್ಟೆಂಬರ್ 28, 2016 ಉರಿ ಅಟ್ಯಾಕ್. 2016ನೇ ಇಸ್ವಿ ಸೆಪ್ಟೆಂಬರ್ 27ನೇ ತಾರೀಕು ಅಂದ್ರೆ ಪಠಾನ್ಕೋಟ್ ಅಟ್ಯಾಕ್ ನಡೆದ ಸರಿಯಾಗಿ 10ನೇ ದಿನಕ್ಕೆ ನಡೆದ ಸರ್ಜಿಕಲ್ ಸ್ಟ್ರೈಕ್. ಭಾರತ ಪಾಕಿಸ್ತಾನದಲ್ಲಿ ಮಾಡಿದ ಮೊದಲ ಸರ್ಜಿಕಲ್ ಸ್ಟ್ರೈಕ್ ಕೂಡ ಅದೇ. ಆಗ ಕೂಡ ಅಷ್ಟೇ, ಇಡೀ ದಿನ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಆಕ್ಟಿವ್ ಇದ್ದ ಮೋದಿ ಇಡೀ ರಾತ್ರಿ ನಿದ್ದೆ ಮಾಡಿರಲಿಲ್ಲ. ಇಂದು ರಾತ್ರಿ ತನಗೆ ನಿದ್ರೆ ಇಲ್ಲ ಅನ್ನೋದು ಗೊತ್ತಿತ್ತು. ಅದಕ್ಕಾಗಿ ಬೆಳಗ್ಗೆ ಅಥವಾ ಮಧ್ಯಾಹ್ನ ನಿದ್ರೆ ಮಾಡಿ ರಾತ್ರಿ ಎದ್ದಿರುವಂತ ಎಡವಟ್ಟನ್ನ ಮೋದಿ ಮಾಡಿರಲಿಲ್ಲ.
ಮೋದಿ ರುಟೀನ್ ಕೆಲಸಗಳು ಎಂದಿನಂತೆ ನಡೆದಿದ್ದವು. ಅತ್ತ ಊರಿಗೆ ನುಗ್ಗಿದ್ದ ಸೈನಿಕರು ಉಗ್ರಗಾಮಿಗಳ ರುಂಡ ಚಂಡಾಡಿ ಒಂದು ನಿಮಿಷವನ್ನು ವ್ಯರ್ಥ ಮಾಡದೆ ವಾಪಸ್ ಬಂದು ಬಿಟ್ಟಿದ್ದರು. ಬೆಳಕು ಹರಿಯುವ ಹೊತ್ತಿಗೆ ಪಾಕ್ ಸೈನಿಕರು, ಅಧಿಕಾರಿಗಳು ಎದ್ದು ಕುಳಿತು ಪ್ರಾರ್ಥನೆ ಮಾಡುವ ಹೊತ್ತಿಗೆ ಭಾರತೀಯ ಸೈನಿಕರು ಸೇಫ್ ಆಗಿ ವಾಪಸ್ ಬಂದು ರೆಸ್ಟ್ ಮಾಡ್ತಾ ಇದ್ರು. That is war strategy. ಯುದ್ಧ ತಂತ್ರವಷ್ಟೇ ಅಲ್ಲ, ರಾಜತಂತ್ರ. ಯುದ್ಧ ಯುದ್ಧ ಎನ್ನುವವರಿಗೆ ಒಂದು ವಿಷಯ ಅರ್ಥವಾಗಬೇಕು. ಯಾರೋ ಒಬ್ಬ ಹೊಡೆದ ಅಂದ ತಕ್ಷಣ ತಿರುಗಿಸಿ ಹೊಡೆಯೋಕೆ ಅದು ಬೀದಿ ಜಗಳ ಅಲ್ಲ, ಯುದ್ಧ. ಅದಕ್ಕೆ ರಾಜತಂತ್ರವೂ ಬೇಕು. ರಾಜತಂತ್ರದಲ್ಲೇ ಅರ್ಧ ಯುದ್ಧ ಗೆದ್ದಿದ್ದ ಮೋದಿ. ವಿಶ್ವಸಂಸ್ಥೆ ಹೋರಾಟಕ್ಕೂ ಮುನ್ನವೇ ಪಾಕ್ ಸೋಲು. ಸಿಂಧೂ ನದಿ ನೀರು ನಿಲ್ಲಿಸಿದಾಗ ಇದು ಆಕ್ಟ್ ಆಫ್ ವಾರ್ ಎಂದಿದ್ದ ಪಾಕಿಸ್ತಾನ ರಣಘೋಷವನ್ನೇ ಮಾಡಿತ್ತು. ಆದರೆ ಅಷ್ಟು ಹೊತ್ತಿಗೆ ಭಾರತದ ಬತ್ತಳಿಕೆಯಲ್ಲಿ ಪಾಕಿಸ್ತಾನದ ನಾಯಕರೇ ಒಪ್ಪಿಕೊಂಡಿದ್ದ ಪಾಕ್ ಭಯೋತ್ಪಾದನೆಯ ವಿಡಿಯೋ ಸಾಕ್ಷಿಗಳಿದ್ದವು. ಜೊತೆಗೆ ಪಾಕಿಸ್ತಾನ ಇಡೀ ಜಗತ್ತನ್ನೇ ಸರ್ವನಾಶ ಮಾಡ್ತೀನಿ ಅಂತ ಪುಂಗಿ ಊದಿತ್ತಲ್ಲ, ಅಲ್ಲಿಯೂ ಪಾಕಿಸ್ತಾನ ಜಗತ್ತಿನ ಕಣ್ಣಿಗೆ ವಿಲನ್ ಆಗಿತ್ತು. ಅದೆಲ್ಲವನ್ನು ಸಾಕ್ಷಿ ಸಮೇತ ವಿಶ್ವಸಂಸ್ಥೆಯ ಮುಂದಿಟ್ಟಿದ್ದ ಭಾರತ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದರು ಪಾಕ್ ಜೊತೆ ಯಾರೂ ಕೂಡ ನಿಲ್ಲದಂತೆ ಮಾಡಿತ್ತು. ಚೀನಾ, ಟರ್ಕಿ ಬಿಟ್ರೆ ಪಾಕಿಸ್ತಾನ ಏಕಾಂಗಿ. ಭದ್ರತಾ ಮಂಡಳಿಯ 13 ರಾಷ್ಟ್ರಗಳು ಭಾರತದ ಪರ. ಇದು ಕೂಡ ಯುದ್ಧವೇ. ಇಲ್ಲಿ ಗನ್ನು, ಬಾಂಬು, ಮಿಸೈಲ್ಗಳು ಇರೋದಿಲ್ಲ. ಮಾತು, ಸ್ನೇಹ ಮತ್ತು ವಿಶ್ವಾಸ. ಹೀಗಾಗಿಯೇ ಭಾರತ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದ ಕೆಲವೇ ಹೊತ್ತಿನಲ್ಲಿ ಇಸ್ರೇಲ್ operation sindoor ಅನ್ನೋ ಹೆಸರನ್ನ ಹೆಮ್ಮೆಯಿಂದ ಹೇಳಿಕೊಂಡಿತ್ತು. ಬೇಗ ಮುಗಿಸಿ, ಇಂಡಿಯಾಕ್ಕೆ ಟ್ರಂಪ್ ಕಿವಿ ಮಾತು. ಪ್ರತಿದಾಳಿ ಯೋಚನೆ ಮಾಡಬೇಡಿ, ಪಾಕ್ಗೆ ಟ್ರಂಪ್ ಎಚ್ಚರಿಕೆ. ಒಂದು ಕಡೆ ಯುದ್ಧ ತಂತ್ರ, ಮತ್ತೊಂದು ಕಡೆ ರಾಜತಂತ್ರ. ಒಂದು ಕಡೆ ನಿರಂತರವಾಗಿ ಅಜಿತ್ ದೋವಲ್, ವಿದೇಶಾಂಗ ಸಚಿವ ಜೈಶಂಕರ್ ಅಮೆರಿಕ, ರಷ್ಯಾ, ಇಸ್ರೇಲ್ ಜೊತೆ ಮಾತನಾಡುತ್ತಲೇ UAE, Dubai, Saudi ಅರೇಬಿಯಾದಂತಹ ಮುಸ್ಲಿಂ ರಾಷ್ಟ್ರಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಂಡ್ರು. ಇದೆಲ್ಲದರ ಪರಿಣಾಮ ಉಗ್ರರನ್ನ ಮಟ್ಟ ಹಾಕಿದ ಭಾರತ ರಾಜತಾಂತ್ರಿಕತೆಯಲ್ಲೂ ಗೆದ್ದಿತ್ತು.
साथियों, जैसी कि आप सबको जानकारी है कि कल रात हमारी भारतीय सेनाओं ने अपने अद्भुत शौर्य और पराक्रम का परिचय देते हुए एक नया इतिहास रच दिया है। साथियों, भारत की सेना ने सटीकता, सतर्कता और संवेदनशीलता के साथ कार्रवाई की है। हमने जो लक्ष्य तय किए थे उन्हें ठीक समय तय योजना के अनुसार सटीकता से उन्होंने ध्वस्त किया है और किसी भी नागरिक ठिकाने, सिविलियन पॉपुलेशन को जरा भी प्रभावित न होने देने की संवेदनशीलता भी हमारी सेना ने दिखाई है।
ಹೀಗೆ ಹೇಳುತ್ತಿರುವಾಗಲೇ ಪಾಕ್ ಪರ ಭದ್ರವಾಗಿ ನಿಂತಿರುವ ಚೀನಾಕ್ಕೊಂದು ಎಚ್ಚರಿಕೆ ಕೊಡಬೇಕಲ್ಲ, ಅದನ್ನ ಹೇಗೆ ಮಾಡಬಹುದು? ಚೀನಾ ಭಾರತದ ದಾಳಿಗೆ ವಿಷಾದ ವ್ಯಕ್ತಪಡಿಸಿತ್ತೇ ಹೊರತು ಭಾರತಕ್ಕೆ ತಿರುಗೇಟು ನೀಡುವ ಮಾತಾಡಲಿಲ್ಲ. ಚೀನಾಕ್ಕೆ ಭಾರತ ಕೊಟ್ಟಿರೋ ಸಂದೇಶವೇನು ಗೊತ್ತಾ? ಚೀನಾಗೆ ಭಾರತ ಹೇಳಿದ್ದೇನು? ಪಾಕಿಸ್ತಾನದ ಮೇಲೆ ನಾವು ಕೈಗೊಂಡಿರುವ ಕ್ರಮಗಳ ಬಗ್ಗೆ ಚೀನಾಗೆ ಮಾಹಿತಿ ನೀಡಿದ್ದೇವೆ. ಯಾವ ರೀತಿ ದಾಳಿ ಆಯಿತು ಅಂತ ಮಾಹಿತಿ ಕೊಟ್ಟಿದ್ದೇವೆ. ಇದಕ್ಕೆ ಪಾಕಿಸ್ತಾನ ಪ್ರತೀಕಾರದ ದಾಳಿ ಮಾಡುವ ಆಲೋಚನೆ ಇಟ್ಟುಕೊಂಡಿದ್ರೆ ಅದಕ್ಕೆ ಪ್ರತಿ ದಾಳಿ ಮಾಡುವುದಕ್ಕೂ ನಾವು ಸಿದ್ಧರಾಗಿದ್ದೇವೆ. ಇದರ ಮಧ್ಯೆ ಭಾರತ ತನ್ನ ದೇಶದ ಒಳಗಿನ ಶತ್ರುಗಳಿಗೂ ಉತ್ತರ ಕೊಟ್ಟಿದೆ. ಒನ್ಸ್ ಅಗೇನ್ ವಿಡಿಯೋ ಸಾಕ್ಷಿ ಮುಖೇನ. ಸಾಕ್ಷಿ ಕೊಡಿ ಎನ್ನುವವರಿಗೆ ಸಿಕ್ಕಿದೆ ಉತ್ತರ. ವಿಡಿಯೋ ನೋಡಿ ತೆಪ್ಪಗಾದ ರಾಜಕೀಯ ಎದುರಾಳಿಗಳು. ಅಚ್ಚರಿ ಎನಿಸಿದ್ರು ಇದು ಸತ್ಯ. ಯಾಕಂದ್ರೆ ಈ ಹಿಂದೆ ಉರಿ ಸರ್ಜಿಕಲ್ ಸ್ಟ್ರೈಕ್ ಆದಾಗ, ಬಾಲಾಕೋಟ್ ಆಪರೇಷನ್ ಆದಾಗ ಸಬೂತ್ ಕ್ಯಾ ಹೇ ಅಂದವರು ಒಬ್ಬಿಬ್ಬರಲ್ಲ. ಅದು ಬಿಡಿ, ಈ ಉಗ್ರ ದಾಳಿಗಳನ್ನೆಲ್ಲ ಮೋದಿಯೇ ಮಾಡಿಸಿದ್ದಾರೆ ಅಂತ ಥೇಟು ಪಾಕಿಸ್ತಾನದವರಂತೆ ಆಡಿದ್ದ ಪ್ರತಿಭಾವಂತರಿಗೂ ಕಡಿಮೆ ಏನೂ ಇರಲಿಲ್ಲ. ಆದ್ರೆ ಈ ಬಾರಿ ಡೌಟುಗಳಿಗೆ ಜಾಗವಿಲ್ಲ. ಮೋದಿ ಪ್ರತಿಯೊಂದಕ್ಕೂ ಉತ್ತರ ಕೊಟ್ಟಿದ್ದಾರೆ. ನಾರಿ ಶಕ್ತಿಯ ಮುಖೇನವೇ ಸಿಂಧೂರ ಸಾಕ್ಷಿ. ಪ್ರಧಾನಿ ಮೋದಿ ಮಾತೇ ಆಡಲಿಲ್ಲ ಯಾಕೆ? ಇಷ್ಟೆಲ್ಲ ಆಗಿ ಇಡೀ ದೇಶವೇ ಭಾರತದ ಮಿಲಿಟರಿ ಶಕ್ತಿಗೆ ಜೈಕಾರ ಹಾಕುತ್ತಿರುವಾಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮಾತ್ರ ಒಂದು ಮಾತನಾಡಲಿಲ್ಲ. ಸೈಲೆನ್ಸ್. ಆ ಮೌನವು ಒಂದು ಯುದ್ಧ ತಂತ್ರವೇ.
ಪಾಕಿಸ್ತಾನಕ್ಕೆ ಉಗ್ರರೇ ಬಿಗ್ ಬಾಸ್, ಭಯೋತ್ಪಾದಕರೇ ಆಸ್ತಿ. ಅಂತಹ ದೇಶ ಭಯೋತ್ಪಾದಕರನ್ನ ದೇವರಂತೆ ನೋಡ್ತಾ ಇದ್ರೆ ಇಲ್ಲಿ ನಮ್ಮ ದೇಶದ ಜನ ಸರ್ಕಾರ ಮಾಡಿರೋ ಕೆಲಸಕ್ಕೆ ಉಗೆ ಉಗೆ ಅಂತಿದ್ದಾರೆ. That is difference.
Pak ಉಗ್ರರಿಗೆ ಪಾಕಿಸ್ತಾನ ಅಂತ್ಯಕ್ರಿಯೆ. ಸತ್ತವರ ಅಧಿಕೃತ ಲೆಕ್ಕವನ್ನಿನ್ನೂ ಪಾಕಿಸ್ತಾನ ಕೊಟ್ಟಿಲ್ಲ. ಜೈಷೆ ಮೊಹಮ್ಮದ್ ಉಗ್ರನಿದ್ದಾನಲ್ಲ ಮಸೂದ್ ಅಜರ್, ಈತನ ಕುಟುಂಬವನ್ನೇ ಸರ್ವನಾಶ ಮಾಡಲಾಗಿದೆ. ಒಬ್ಬರಲ್ಲ ಇಬ್ಬರಲ್ಲ, ಒಟ್ಟು 14 ಜನ ಸತ್ತಿದ್ದಾರೆ. ಜನ ಅಂದ್ರೆ ಸಾಮಾನ್ಯ ಅಥವಾ ಅಮಾಯಕ ಜನರಲ್ಲ. ಉಗ್ರರನ್ನ ಸಾಕುವವರು ಮನುಷ್ಯರಾಗೋಕೆ ಅರ್ಹರಲ್ಲ. ಅವರೆಲ್ಲರಿಗೂ ಈಗ ಅಂತ್ಯಕ್ರಿಯೆ ಮಾಡ್ತಿದೆ ಪಾಕ್ ಸರ್ಕಾರ. ಸತ್ತ ಭಯೋತ್ಪಾದಕರಿಗೆ ಪಾಕ್ ಸರ್ಕಾರಿ ಗೌರವ. ಉಗ್ರರನ್ನ ಹುತಾತ್ಮರನ್ನಾಗಿಸಿದ ಪಾಕ್ ಸರ್ಕಾರ ಈಗ ಅವರಿಗೆ ಸರ್ಕಾರಿ ಗೌರವ ಕೊಟ್ಟು ಅಂತ್ಯಕ್ರಿಯೆ ನೆರವೇರಿಸಿದೆ. ಈ ವಿಡಿಯೋ ನೋಡಿ. ಭಯೋತ್ಪಾದಕರ ಸಾವಿಗೆ ಈ ರೀತಿ ತಲೆ ತಗ್ಗಿಸಿ ಕಂಬನಿ ಮಿಡಿಯುವ ಪಾಕಿಸ್ತಾನ ಸರ್ಕಾರ ಈ ಜನ್ಮದಲ್ಲಿ ಬುದ್ಧಿ ಕಲಿಯೋ ಸೂಚನೆ ಕೊಡ್ತಿಲ್ಲ. ಅದೆಲ್ಲ ಇರಲಿ, ಈಗ ಪಹಲ್ಗಾಮ್ ಹತ್ಯಾಕಾಂಡಕ್ಕೆ ಸಿಕ್ಕ ಪ್ರತಿಕ್ರಿಯೆಗಳನ್ನೊಮ್ಮೆ ನೋಡಿ. ಆ ಕುಟುಂಬದ ಬದುಕಿನ ಸಂತಸವನ್ನೇ ಕಿತ್ತುಕೊಂಡ ಉಗ್ರರನ್ನ ಹೊಡೆದು ಹಾಕಿರೋದು ಆ ಕುಟುಂಬಗಳಿಗೆ ಸಂತೋಷವನ್ನೇನೂ ಕೊಟ್ಟಿಲ್ಲ, ಆದ್ರೆ ಒಂದು ನೆಮ್ಮದಿ ಕೊಟ್ಟಿದೆ.
ಹೋಗಿರೋನು ವಾಪಸ್ ಬರಲ್ಲ. ಭರತ್ ಭೂಷಣ್ ಸಿ ಮತ್ತೆ ನಮ್ಮ ಮನೆಗೆ ಬರಲ್ಲ, ಮತ್ತೆ ಹವೀಶ್ಗೆ ತಂದೆ ಆಗಿರಲ್ಲ, ನನಗೆ ತಮ್ಮನಾಗಿರಲ್ಲ, ನಮ್ಮ ತಂದೆಗೆ ಎರಡನೇ ಮಗನಾಗಿರಲ್ಲ, ಅವನಿಲ್ಲ. ಇನ್ನು ಈ ಥರ ಭರತ್ ಭೂಷಣ್ಸ್ನ ನಾವು ಕಳ್ಕೊಬಾರ್ದು. ಯಾವ ಮನೆಯಲ್ಲೂ ಈ ಥರ ಒಂದು ಸ್ಥಿತಿ ಬರಬಾರ್ದು, ಆಗಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ. ಅದಕ್ಕೆ ತಕ್ಕನಂಗೆ ಸರ್ಕಾರ, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಅದಕ್ಕೆ ತಕ್ಕನಂಗೆ ಏನು ಸ್ಟೆಪ್ಸ್ ತಗೋಬೇಕು ಅವ್ರು ಖಂಡಿತ ಏನೋ ಇದನ್ನೆಲ್ಲ ಯೋಚನೆ ಮಾಡಿ ತಗೋತಾ ಇದ್ದಾರೆ ಅಂತ ನಮ್ಗನ್ಸುತ್ತೆ. ಅದು ತಕ್ಕನಂಗೆ ಮಾಡ್ತಿದ್ದಾರೆ. ನಾ ಹೇಳ್ದಂಗೆ, ಮುಂಚೆ ಹೇಳ್ದಂಗೆ ನಾನು ನಮ್ಮ ತಂದೆ ಇದೇ ಮಾತನ್ನ ಮುಂಚೆನೂ ಹೇಳಿದ್ವಿ, ಇವಾಗಲೂ ಹೇಳ್ತಾ ಇದ್ವಿ.
ನಾವು ಒಂದು ತಿಂಗಳಿಂದ ತೀರ್ಮಾನ ತಗೊಂಡು ತಗೊಂಡು ಮಾಡ್ತಾ ಇರ್ತೀವಿ. ಆದ್ದರಿಂದ ಅವರು ಸಹ ನಿರ್ಧಾರ ತಗೊಂಡು ಮಾಡೋದು ಕರೆಕ್ಟಾಗಿದೆ.
Now I think the people who died, these 26 people, their souls would rest in peace because of this revenge. And I am really very thankful to the government. And I would suggest, like the way my mother said, that this terrorism should be fully cleared. There should not be a single terrorist left, so that in future also such incidents won't happen. No one should lose their loved ones like the way we did. I lost my father in this attack. But now I think he would, wherever he would be, he would be happy that like This revenge has been taken by the government. I think because all the women's lost their husbands, that is the reason this, in respect to this women's, I think this name would be given.
He wanted to make sure that innocent lives are not gone in this country. He wanted to make sure that there is no hatred and terror in this country. And this operation signifies his spirit that there will terrorism, hatred will not be tolerated by the Indian government. And I'm thankful to the Indian government that they've taken this operation, but I also request them to not end it here. I want them to make sure that this is just the start of end of terrorism in our country, so that no one ever has to go.
देखिए, ये तो होना ही चाहिए था, क्योंकि इतना बड़ा इंसिडेंट हो गया है पहलगांव में, तो ये मतलब जब भारत सरकार ये स्ट्राइक कर रहा है तो उनका मेरे को ये मतलब कहना है वो कंप्लीट अटैक करे, सिर्फ घाटी को नहीं उड़ाए, पाकिस्तान को उड़ाना चाहिए। नहीं पाकिस्तान को नहीं उड़ाएंगे तो ये सब होते ही रहेगा।
हुसैन का बाप हूँ, लेकिन आज मैं खुश हूँ कि जो फौज ने और नरेंद्र मोदी जी ने जो आज उन 26 लोगों का बदला लिया है, तो इसमें बहुत आज मैं खुश हूँ और उन लोगों को भी शांति मिली होगी जिनका बदला इस गवर्नमेंट ने और फौज ने लिया है।
जी, उसमें मेरा भाई भी था, मेरा भाई शहीद आदिल हुसैन शाह, उनकी भी शहादत, वो भी शहीद हुए थे। तो और उसके साथ जो बाकी 25 मासूम थे उनको भी आज शांति मिलेगी। हम बहुत खुश हैं।
ಪ್ರತಿಯೊಬ್ಬರ ಮುಖದಲ್ಲೂ ಏನೋ ಸಾಧಿಸಿದ ಸಂತೃಪ್ತಿ. ಆದರೆ ಅವರೆಲ್ಲರದ್ದು ಒಂದೇ ಮಾತು, ಈ ಭಯೋತ್ಪಾದನೆಯನ್ನ ಸರ್ವನಾಶ ಮಾಡಿ, ಉಗ್ರರನ್ನ ಸಂಪೂರ್ಣವಾಗಿ ಮಟ್ಟ ಹಾಕಿ ಅನ್ನೋದು. ಆಪರೇಷನ್ ಸಿಂಧೂರದ ಧನ್ಯತೆಯೇ ಅದು.
ಹೆಣ್ಣು ಮಕ್ಕಳ ಸಿಂಧೂರ ಅಳಿಸಿದ ಉಗ್ರರಿಗೆ ಹೆಣ್ಣು ಮಕ್ಕಳ ಸೈನ್ಯದಿಂದಲೇ ಉತ್ತರ ಸಿಕ್ಕಿದೆ. ಪಾಕಿಸ್ತಾನ್ ಫಿನಿಶ್ ಅಂತೂ ಆಗ್ಲಿಲ್ಲ. ಪಾಕಿಸ್ತಾನಕ್ಕೆ ಜಿಂದಾಬಾದ್ ಹೇಳೋ ಜನ ಭಾರತದಲ್ಲೇ ಇರುವಾಗ ಅದು ಫಿನಿಶ್ ಆಗೋದೂ ಇಲ್ಲ. ಉಗ್ರರು ನುಗ್ತಾನೆ ಇರ್ತಾರೆ, ನಾವು ಹೊಡಿತಾನೆ ಇರಬೇಕು. The war never ends. ಇದು ಈ ಹೊತ್ತಿನ ಗ್ಯಾರಂಟಿ ವಿಶೇಷ. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.